ಹೋಗಕ್ಕೆ ಅವಕಾಶ ಇಲ್ಲ. ಆದ್ರೆ ರಿಲಿಜನ್ನು, ನೀನು ನನ್ನ ರಿಲಿಜನಲ್ಲಿ ಇದ್ರೂ ಸಾಕು, ನಾನು ಕರ್ಕೊಂಡು ಹೋಗ್ಬಿಡ್ತೀನಿ ನೀನು ಸ್ವರ್ಗಕ್ಕೆ ಅಂತ ಹೇಳ್ತಾರೆ. ಹಾಗಾಗಿ ಇದು ಧರ್ಮ ಮತ್ತು ರಿಲಿಜನ್ ನಡುವಿನ ಸಂಘರ್ಷ. ಧರ್ಮಸ್ಥಳನ ಯಾಕೆ ತಗೊಂಡ್ರು ಅಂದ್ರೆ, ಯಾವುದು ಲಕ್ಷಾಂತರ ಕೋಟ್ಯಾಂತರ ಜನರ ಶ್ರದ್ಧೆಯ ಸ್ಥಾನವಾಗಿರುತ್ತೆ, ಆ ಶ್ರದ್ಧೆಯ ಶ್ರದ್ಧಾ ಭಂಗ ಮಾಡಿದ್ರೆ ಅದು ಮರ್ಮಾಘಾತ ಮಾಡ್ದಂಗಾಗತ್ತೆ. ಆ ಮರ್ಮಾಘಾತ ಮಾಡಬೇಕು ಅಂತಾನೆ ಅವರು ಶಬರಿಮಲೆಯನ್ನು ಎತ್ಕೊಂಡ್ರು. ಮರ್ಮಾಘಾತ ಮಾಡಬೇಕು ಅಂತಾನೆ ತಿರುಪತಿಯಲ್ಲಿ ವಿವಾದವನ್ನು ಸೃಷ್ಟಿ ಮಾಡಿದ್ರು. ಮರ್ಮಾಘಾತ ಮಾಡಬೇಕು ಅಂತಲೇ ಧರ್ಮಸ್ಥಳವನ್ನು ಕೈಗೆತ್ಕೊಂಡಿದ್ದಾರೆ. ಇದು ಸೌಜನ್ಯ ನ್ಯಾಯ ಕೊಡಿಸೋ ಹೋರಾಟ ಅಲ್ಲ, ಧರ್ಮಶ್ರದ್ಧೆಯನ್ನು ನಾಶ ಮಾಡಬೇಕು ಅಂತಕ್ಕಂಥ ಸನಾತ ಸನಾತನ ಧರ್ಮವನ್ನು ಎರಾಡಿಕೇಟ್ ಮಾಡಬೇಕು ಅಂತ ಹೇಳುವವರ ಹುನ್ನಾರ ಇದೆ ಇದರಲ್ಲಿ. ಲಾಭ ಯಾರಿಗಾಗತ್ತೆ? ಶ್ರದ್ಧಾ ಭಂಗ ಆದರೆ, ಈಗ ನೋಡಿ, dharmasthala ಶ್ರದ್ಧೆ ಜೊತೆಗೆ ಜೋಡಿಸ್ಕೊಂಡಿದೆ. ನಾವು ಸಣ್ಣ ಹುಡುಗರಿದ್ದಾಗ ಒಂದು ಸಣ್ಣ ತಪ್ಪು ಮಾಡಿದ್ರೆ ನಮ್ಮಮ್ಮ ನಾಲ್ಕಾಣಿ ಪಾವಲಿ ಕೈಲಿ ಹಿಡಿಸಿ ಕೈ ಮುಗಿಸಿ ಮುಡುಪಿಗೆ ಕಟ್ಟಿಸಿ, ಮುಂದಿನ ಸರಿಗೆ ಇದನ್ನ ಮುಡುಪನ್ನು ತಗೊಂಡೋಗಿ ಧರ್ಮಸ್ಥಳಕ್ಕೆ ಹಾಕ್ತೀನಿ, ಇನ್ನು ಅಡ್ಬಿಳು, ಇನ್ನು ಯಾವತ್ತೂ ತಪ್ಪು ಮಾಡಲ್ಲ ಅಂತೇಳಿ ಅಂತ ಆ ಮುಡುಪು ಹಾಕ್ಸಿ ಅಡ್ಬೀಳ್ಸೋಳು ಅಮ್ಮ. ಅಲ್ಲಿಂದ ಒಂದು ಶ್ರದ್ಧಾ ಬ ಶ್ರದ್ಧೆ ಜೋಡಿಸ್ಕೊಂಡು ಬರ್ತಿತ್ತು. ಈ ಥರ ಕೋಟ್ಯಾಂತರ ಜನರ ಶ್ರದ್ಧೆಯನ್ನು ಭಂಗ ಮಾಡಬೇಕು. ಶ್ರದ್ಧೆ ಇಲ್ಲದೆ ಇದ್ರೆ ನೂರು ಇನ್ನೂರು ಐನೂರು ಕಿಲೋಮೀಟರ್ಗಳ ಕಾಲ ನಡ್ಕೊಂಡು ಯಾಕೆ ಬರ್ತಾರೆ ಧರ್ಮಸ್ಥಳಕ್ಕೆ? ಯಾಕೆ ಹೋಗ್ತಾರೆ ತಿರುಪತಿಗೆ? ಯಾಕೆ ಹೋಗ್ತಾರೆ ಶಬರಿಮಲೆಗೆ? ಆ ಶ್ರದ್ಧೆಯ ಭಾಗನೇ ತಾನೇ ಅಲ್ಲಿಗೆಲ್ಲ ಕರ್ಕೊಂಡು ಹೋಗೋದು. ಆ ಶ್ರದ್ಧಾಭಂಗ ಮಾಡಬೇಕು ಅನ್ನುವಂಥ ಸಂಚಿದೆ. ನೇರವಾಗಿ ಯಾರಿಗೆ ಲಾಭ ಆಗುತ್ತೆ? ನೇರವಾಗಿ ಮತಾಂತರದ ಬೆಳೆಯನ್ನ ಬೆಳಿಬೇಕು ಅನ್ನೋರಿಗೆ ನೇರವಾಗಿ ಲಾಭ ಆಗುತ್ತೆ. ಒಮ್ಮೆ ಶ್ರದ್ಧಾಭಂಗ ಆದರೆ ಬೆಳೆ ನಷ್ಟ ಆಗಿ ಅಲ್ಲಿ ವ್ಯವಸಾಯ ಮಾಡೋದನ್ನು ಬಿಟ್ಟರೆ ಇನ್ಯಾವ್ದು ಬೆಳೆಯುತ್ತೆ? ಸ್ವಾಭಾವಿಕವಾಗಿ ಕಳೆ ಬೆಳೆಯುತ್ತೆ. ಮತಾಂತರದ ಕಳೆಯನ್ನು ಬೆಳೆಸಬೇಕು ಅನ್ನುವಂಥ ಅವರ ಕುಮ್ಮಕ್ಕೂ ಕೂಡ ಇದರೊಳಗಡೆ ಸೇರ್ಕೊಂಡಿದೆ. ಹಾಗಾಗಿ ಇದು ತುಂಬ ಮೇಲ್ನೋಟಕ್ಕಿರುವಂಥ ಯಾವುದೋ ಒಂದು ಘಟನೆಗೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ. ಈಗ ಎಸ್ ಐ ಟಿ ತನಿಖೆ, ಎಸ್ ಐ ಟಿ ತನಿಖೆ ಇಲ್ಲದೇ ಇದ್ರೆ ಇನ್ಯಾವ ಬೇಕಾದ್ರೂ ತನಿಖೆ ಮಾಡಲಿ. ನನ್ನೊಂದು ಆಗ್ರಹ ಇದೆ, ಹಾಲಿ ನ್ಯಾಯಾಧೀಶರ ಮಾರ್ಗದರ್ಶನ ನೇತೃತ್ವದಲ್ಲಿ ಎಸ್ ಐ ಟಿ ತನಿಖೆ ನಡೀಬೇಕು.
ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಹತ್ತಿರದಿಂದ ನೋಡಿದ್ದೀನಿ. ಅವರ ಒಡ್ಡೋಲಗದಲ್ಲಿ ಕರಟಕ ದಮನಕರುಗಳು ಸೇರ್ಕೊಂಡ್ಬಿಟ್ಟಿದ್ದಾರೆ. ಆ ಕರಟಕ ದಮನಕರ ಕಪಿಮುಷ್ಟಿಯಲ್ಲಿ ಸಿದ್ದರಾಮಯ್ಯನವರು ಸಿಲುಕ್ ಹಾಕ್ಕೊಂಡಿರೋದ್ರಿಂದ ಅವ್ರ ತನಿಖೆಯ ದಿಕ್ಕನ್ನು ಯಾವ ರೀತಿ ಬೇಕಾದರೂ ಹಳ್ಳ ಇಡಿಸೋ ಪ್ರಯತ್ನ ಮಾಡ್ಬೋದು. ಸುಲಭ ಇಲ್ಲ. ಯಾಕೆಂದ್ರೆ ನಿಜ, ಆರಂಭದಲ್ಲಿ ಸಜ್ಜನರು ಮೌನವಾಗಿದ್ದಾಗ ದುರ್ಜನರು ಬೀದಿನಲ್ಲಿ ಅರ್ಭಟ ಮಾಡಿದರು. ಆದರೆ ಈಗ ಸಜ್ಜನ ಶಕ್ತಿ ಎದ್ದು ನಿಂತಿರೋದ್ರಿಂದ ಈಗ ದುರ್ಜನರು ಬಾಲ ಮುದುರ್ಕೊಳ್ಳೇಬೇಕು, ಬಿಲ ಸೇರಲೇಬೇಕು. ಆದರೆ ಬಿಲ ಸೇರಿದ್ರೂ ಬೇರೆ ಹುನ್ನಾರ ನಡೆಸ್ಬೋದು. ಅವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಧರ್ಮಶ್ರದ್ಧೆಗಿಂತ ನಗರ ನಸ್ ನಕ್ಸಲೀಯರ ಮಾತು ಅವ್ರಿಗೆ ಬಹಳ ಪಥ್ಯ ಆಗತ್ತೆ. ಹಾಗಾಗೋ ಆಗಿರುವಂಥ ಹಲವಾರು ನಿದರ್ಶನಗಳು ಕಣ್ಣು ಮುಂದೆ ಇರೋದ್ರಿಂದ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ, ಮಾನ್ಯ ಮುಖ್ಯಮಂತ್ರಿಗಳೇ, ತನಿಖೆ ಪ್ರಾಮಾಣಿಕವಾಗಿ ಆಗಬೇಕು, ಪಾರದರ್ಶಕವಾಗಿ ಆಗಬೇಕು. ನಮಗೆ ವಿಶ್ವಾಸ ಇದೆ, dharmasthala, dharmasthala ದ ಮೇಲಿರುವ ಅಪವಾದಗಳು ಸೇರಿದಂತೆ ಎಲ್ಲ ಅಗ್ನಿ ಪರೀಕ್ಷೆಯಿಂದ ಪುಟಕ್ಕಿಟ್ಟ ಚಿನ್ನದಂತೆ dharmasthala ಗೆದ್ದು ಬರುತ್ತೆ ಅನ್ನೋ ವಿಶ್ವಾಸ ಇದೆ ನಮಗೆ. ಆ ಕಾರಣಕ್ಕೆ ಇದನ್ನು ಇದು ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ನಡಿಬೇಕು. ಈಗ ನೀವೊಬ್ಬ ದೂರುದಾರನ ಮಾತು ಕೇಳಿ ಎಸ್ I T ರಚನೆ ಮಾಡಿದ್ರಿ, ಎಡಪಂಥೀಯ ಸಂಘಟನೆಗಳ ಒತ್ತಡಕ್ಕೆ ಮಣಿದು ಎಸ್ I T ರಚನೆ ಮಾಡಿದ್ರಿ, ಕಮ್ಯುನಿಸ್ಟ್ ಸರ್ಕಾರದ ಒಬ್ಬ ಸಂಸದನ ಒತ್ತಡಕ್ಕೆ ಮಣಿದು ನೀವು ಎಸ್ I T ರಚನೆಯನ್ನ ಮಾಡಿದ್ರಿ. ನಾನು ಹೇಳ್ತೇನೆ, ಸಜ್ಜನ ಶಕ್ತಿ ಆಗ್ರಹಿಸ್ತಾ ಇದೆ, ನೀವು ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ಮಾಡಿ. ಈಗ ನೀವು ದೂರುದಾರ ತೋರಿಸಿದ ಬಹುತೇಕ ಜಾಗಗಳನ್ನು ನೀವು ಅಗದ್ರಿ. ಆರಡಿ ಗುಂಡಿ ತೆಗಿಯಕ್ಕೆ ಜನ ಸಿಗದೆ ಜೆ ಸಿ ಬಿ ಉಪಯೋಗಿಸ್ತಾ ಇದ್ದೀವಿ ನಾವು. ಅದು ಒಬ್ಬ ಹದಿನೆಂಟು ಅಡಿ ಗುಂಡಿ ತೆಗೆದಿದ್ದ ಅಂತ ಅನ್ಕೊಂಡು ನೀವು ಇಪ್ಪತ್ತೆರಡು ಅಡಿ ಗುಂಡಿ ಗುಂಡಿ ಶೋಧನೆ ಮಾಡಿದ್ರಿ. ಮಾಡಿ, ನಮಗೇನು ನಮಗೇನು ಬೇಜಾರಿಲ್ಲ, ಬೇಕಾದ್ರೆ ನೂರಡಿ ಗುಂಡಿನೇ ತೋಡಿ, ನಮಗೇನು ದುಃಖ ಇಲ್ಲ. ಆದರೆ ಅದಕ್ಕೆ ಮುಂಚೆ ದೂರುದಾರನ ಮಂಪರು ಪರೀಕ್ಷೆಗೆ ಒಳಪಡಿಸಿ.
ಅವನ ದೂರಿನ ಸತ್ಯಾಸತ್ಯತೆಯ ಪ್ರಾಥಮಿಕ ಪರೀಕ್ಷೆಯನ್ನು ಮಾಡಿ. ಇದನ್ನ ನೀವು ಆರಂಭದಲ್ಲೇ ಮಾಡಬೇಕಾಗಿತ್ತು. ಈಗಲೂ ಮಾಡದೇ ಇದ್ರೆ ಸರ್ಕಾರವೇ ಷಡ್ಯಂತ್ರದ ಭಾಗ ಆಗಿದೆಯೇನೋ ಅಂತಕ್ಕಂಥ ಅನುಮಾನ ನಮ್ಮೆಲ್ಲರಲ್ಲೂ ಮೂಡುತ್ತೆ.